ನಮಗ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದು ಮುನ್ನುಗ್ತಾ ಇದ್ದೀವಿ ನಮ್ಮನ್ನ ಆ ಸರ್ಕಾರ ಎಪ್ಪತ್ತು ವರ್ಷ ಆಳಿದೆ ಈ ಸರ್ಕಾರ ಹದಿನೈದು ವರ್ಷಗಳಿಂದ ಆಳ್ತಾ ಇದೆ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಾವಿರಾರು ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದೆ ಆದರೂ ನಮ್ಮನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳು ಬೇಜವಾಬ್ದಾರಿ ಜನಪ್ರತಿನಿಧಿಗಳು ಮತ್ತು ದಪ್ಪ ಚರ್ಮದ ಅಧಿಕಾರಿಗಳಿಂದ ಜನ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದೆ ಪರದಾಡ್ತಾ ಇದ್ದಾರೆ ನಮಗೆ ರಸ್ತೆ ಕೊಡ್ರಪ್ಪ ಚರಂಡಿ ವ್ಯವಸ್ಥೆ ಮಾಡಿ ಲೈಟ್ ಕಂಬ ಇದೆ ದೀಪ ಕೊಡಿ ಅಂತ ಕೇಳಿದ್ರು ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಯಾರು ಜನರ ಸಮಸ್ಯೆನೇ ಕೇಳಿಸ್ತಾ ಇಲ್ಲ ಎಲೆಕ್ಷನ್ ಇಂತ ಮುಂಚೆ ಅಪ್ಪ ತಂದೆ ತಾಯಿ ನೀವೇ ಎಲ್ಲ ಅಂತ ಹೇಳಿ ಕಾಡಿ ಬೀಳ್ತಕ್ಕಂಥ ಜನಪ್ರತಿನಿಧಿಗಳು ಅಧಿಕಾರ ಬಂದಾದ ಮೇಲೆ ಜನರನ್ನ ಕೇಳಲ್ಲ ಜನ ಸಮಸ್ಯೆನ ಅನ್ಸಲ್ಲ ಕೇಳೋಕ್ ಹೋದ್ರೆ ಸ್ವಂಟದ ಕೆಳಗಿನ ಭಾಷೆ ಪದ ಬಳಸಿ ತುಂಬಾ ಕೆಟ್ಟದಾಗಿ ನಡ್ಕೊಂಡಿರ್ತಕ್ಕಂತಹ ಘಟನೆ ಬೆಂಗಳೂರು ಮಹಾನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆದಿದೆ ಮನವಿ ಕೊಟ್ಟು ಆರು ತಿಂಗಳಾಗಿದ್ರು ಅಧಿಕಾರಿಗಳಿಂತ ಧಾವಿಸ್ತಾ ಇಲ್ಲ ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಒಬ್ಬ ಟಿವಿ ಚಾನಲ್ ರಿಪೋರ್ಟ್ ಗಿಂತ ಚೆನ್ನಾಗಿ ಆ ಗ್ರಾಮದ ನೋಡೋಣ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಕಾನಮಾಗಲ್ಪಲ್ಲಿ ಪಂಚಾಯತಿ ದೊಡ್ಡ ತಾಂಡ ಬೂರ್ಮು ದೊಡ್ಡ ತಾಂಡ ಈ ಬೂರ್ಮಗು ದೊಡ್ಡ ತಾಂಡ ವಾಸವಾಗಿರುವ ಗ್ರಾಮಸ್ಥ ಪುರುಷೋತ್ತಮ್ ನಾಯಕ್ ನಾನು ನಮ್ಮ ಊರಿಗೆ ಕಲೆಯದ ಐದು ವರ್ಷಗಳಿಂದ ಸುಮಾರು ಐದು ವರ್ಷಗಳಿಂದ ಅಲ್ಲ ಇಪ್ಪತ್ತೊಂದು ಶತಮಾನದಿಂದ ಇದ್ದೀನಿ ಊರಲ್ಲಿ ಡೆವಲಪ್ಮೆಂಟ್ ಅನ್ನೋದು ಇಲ್ಲ ಬೇರೆ ನಮ್ಮ ಗಾಡಿ ವೆಹಿಕಲ್ಸ್ ಹೋಗುವ ಬಗ್ಗೆ ಹಾಗೂ ಚರಂಡಿ ಚರಂಡಿ ಬಗ್ಗೆ ಈ ಚರಂಡಿಗಳು ಈ ಚರಂಡಿ ಚರಂಡಿ ವ್ಯವಸ್ಥೆ ತುಂಬಾ ಹರಿಗಟ್ಟಿದೆ ಇದರಿಂದ ಚಿಕ್ಕ ಮಕ್ಕಳು ದೊಡ್ಡವರು ವಯಸ್ಸಾಗಿದ್ದವ್ರಿಗೆ ತುಂಬಾ ಸುಮಾರು ಅವರಿಗೆ ಚಿಕಿತ್ಸೆ ಪಡೆಯಲು ದಿನನಿತ್ಯ ಪಡೆಯಲು ಅವರಿಗೆ ಚಿಕಿತ್ಸೆ ತೊಂದರೆ ಆಗ್ತಿದೆ ಮಲೇರಿಯಾ ಡೆಂಗು ಈ ತರ ಕಾಯಿಲೆಗಳು ಬರುವ ಸಾಧ್ಯತೆ ಇದೆ ಇದನ್ನು ಪರಿಹಾರ ಕೊಡಬೇಕೆಂದು ಹಾಗೂ ನಮ್ಮ ಊರಿನಲ್ಲಿ ದೀಪ ಸಮಸ್ಯೆನು ತುಂಬಾ ಇದೆ ದೀಪದ ಸಮಸ್ಯೆನು ತುಂಬಾ ಇದೆ ಊರಿನಲ್ಲಿ ದೀಪಗಳು ಇಲ್ಲ ಏನಂದ್ರೆ ಇವತ್ತು ನಮ್ಮ ಗ್ರಾಮದ ಸಮಸ್ಯೆ ಗ್ರಾಮ ಯಾವ್ದಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಕಾನಮಾಗನಪಲ್ಲಿ ಪಂಚಾಯತಿ ಸೇರುವ ಬೂರು ದೊಡ್ಡ ತಾಂಡ ಅಂತ ಇದು ಬಂದು ಲಂಬಾಣಿ ಜನಾಂಗದವರು ಸೇರಿರುವ ಸುಮಾರಾಗಿ ಒಂದು ಇನ್ನೂರು ಮನೆಗಳು ಇರ್ತವೆ ಇನ್ನೂರು ಮನೆಗಳಿದ್ರು ಇದು ಹಿಂದುಳಿದ ಜನಗಳ ಜನಗಳಂತ ಪಂಚಾಯತಿಯವರು ಅವರು ಯಾವುದೇ ತರಹದ ಅನುಕೂಲಗಳ ಮಾಡದೆ ಈ ತರ ಇವತ್ತು ಚರಂಡಿ ವ್ಯವಸ್ಥೆ ಹೆಂಗಿದೆ ಅಂದ್ರೆ ಇದು ಊರಿನ ಮುಖ್ಯ ದ್ವಾರ ಅಂದ್ರೆ ಮುಂದೆಯಿಂದ ಇದೇ ಊರಿಂದ ಊರಲ್ಲಿ ಹೋಗ್ಬೇಕಂದ್ರೆ ದ್ವಾರದಿಂದಾನೇ ಹೋಗ್ಬೇಕು ಆ ಮುಖ್ಯ ದ್ವಾರದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಇವತ್ತು ನೋಡಿ ಇದು ಸುಮಾರಾಗಿ ಒಂದು ಎಂಟು ವರ್ಷದಿಂದ ಇದನ್ನು ಸ್ವಚ್ಛತೆ ಮಾಡಿಲ್ಲ ಇನ್ನೊಂದು ಇದು ಕಾಮಗಾರಿನೂ ಮಾಡಿಲ್ಲ ಇದ್ರ ಬಗ್ಗೆ ಸುಮಾರಾಗಿ ಲಿಖಿತವಾಗಿ ಕಳಿಸಿದ್ದೀವಿ ಮಾತಿನಲ್ಲಿ ಹೇಳಿದೀವಿ ಪಂಚಾಯತಿ ಅಧಿಕಾರಿಗಳಿಗೆ ಅವ್ರು ಯಾವುದೇ ತರಹದ ತಲೆ ಕೆಡಿಸಿಕೊಳ್ಳದೆ ಯಾವುದೇ ತರಹದ ಇದಕ್ಕೆ ಅನುಕೂಲ ಮಾಡದೆ ಹಾಗೂ ಹೀಗೆ ನೋಡಿ ಈ ಮರಗಿಡಗಳು ಹಾಗೂ ಈ ಇದರಲ್ಲಿ ಮರಗಡೆಗಳಲ್ಲಿ ಸುಮಾರು ಸೊಳ್ಳೆಗಳಿದ್ದು ಈ ಈ ಸರೌಂಡಿಂಗ್ ಅಲ್ಲಿ ಸೇರಿರುವ ಮನೆಗಳು ಸುಮಾರಾಗಿ ಒಂದು ನೂರು ಮನೆಗಳಿದ್ದು ಈ ಸೊಳ್ಳೆಗಳು ಹೋಗಿ ಅವ್ರಿಗೆ ಕಚ್ಚುವುದ್ರಿಂದ ಮಲೇರಿಯಾ ಚಿಕನ್ ಗುನ್ಯ ಅಂತ ಸಾಂಕ್ರಾಮಿಕ ರೋಗಗಳು ಬಂದು ಅವರು ತುಂಬಾ ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ ಆದ್ರೆ ಯಾವುದೇ ಅಧಿಕಾರಿಗಳು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಅವ್ರದ್ದು ಆಡಿದೆ ಆಟ ಹಂಗೆ ಆಗಿದೆ ಈ ಪಂಚಾಯತಿ ಗ್ರಾಮ ಪಂಚಾಯಿತಿಯಲ್ಲಿ ಏನಂದ್ರೆ ಬೀದಿ ದೀಪಗಳು ಬೀದಿ ದೀಪಗಳ ಬಗ್ಗೆನೂ ಅದ್ರ ಬಗ್ಗೆನೂ ಒಂದು ಲಿಖಿತ ಪರವಾಗಿ ಮತ್ತೆ ಜನಸ್ಪಂದನದಲ್ಲಿನೂ ಮಾಡಿದೀವಿ ಅದು ವಿತ್ತಿನ ಮೂರ್ ದಿನಗಳಲ್ಲಿ ಮುಕ್ತಾಯ ಮಾಡುತ್ತೀವಿ ಅಂತ ನಾಲ್ಕನೇ ತಿಂಗಳಲ್ಲಿ ಹಿಂಬರ ಕೊಟ್ಟಿರ್ತಾರೆ ಈ ಚರಂಡಿ ಮತ್ತು ಬೀದಿ ದೀಪಗಳು ಮತ್ತೆ ಜಲ್ ಜೀವನದಿಂದ ಮೂರೇ ಮೂರ್ ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತೀವಿ ಅಂತ ನಮ್ಮ ಲೊಕೇಶ್ ಆದ ನಾನು ನನಗೆ ಮೂರ್ ದಿನಗಳಲ್ಲಿ ಬಗೆಹರಿಸ್ತೀವಿ ಅಂತ ಅವ್ರು ಇಂಬರ ಕೊಟ್ಟಿರ್ತಾರೆ ಆದ್ರೂ ಈಗ ಸುಮಾರಾಗಿ ಒಂದು ಐದಾರು ತಿಂಗಳಾಗಿದಾವ ಆದ್ರೂ ಅವರು ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ ಹಾಗೂ ನಾವು ಮಾತನಾಡಕ್ ಹೋದ್ರೆ ಅವರು ಯಾವುದೇ ನಮ್ಗೆ ಇಂಬರ ಕೊಡ್ತಾ ಇಲ್ಲ ಮತ್ತೆ ಅವರು ಪ್ರತಿಕ್ರಿಯೆಯೂ ಪ್ರತಿಕ್ರಿಯಿಸ್ತಿಲ್ಲ ಹಾಗೆ ಕಾಮಗಾರಿನೂ ಆಗಿಲ್ಲ ಇದರ ಬಗ್ಗೆ ಕಾಮಗಾರಿ ಬಗ್ಗೆ ಈ ಸಮಸ್ಯೆಗಳ ಬಗ್ಗೆ ಅವರು ಎಚ್ಚೆತ್ತುಕೊಂಡು ಬೇಗ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿ ಅವರಲ್ಲಿ ನಮ್ಮ ಗ್ರಾಮಸ್ಥರಿಂದ ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀವಿ ಇದೇ ತರ ಅವ್ರ ಗ್ರಾಮದಲ್ಲಿ ಮುಂದೆ ಏನಾದ್ರೂ ಕೆಲಸಗಳು ಕಾಮಗಾರಿಗಳು ಮಾಡದೇ ಇದ್ದಿದ್ರೆ ನಾವು ತುಂಬಾ ಇದರಲ್ಲಿ ತೊಂದರೆ ಅನುಭವ ಅನುಭವಿಸಬೇಕಾಗುತ್ತದೆ ಮತ್ತೆ ಇದೇ ತೊಂದರೆಗಳು ಆದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ತಾಲೂಕ್ ಪಂಚಾಯತಿ ಮತ್ತೆ ಪಂಚಾಯತಿ ಗ್ರಾಮ ಪಂಚಾಯತಿಗಳಲ್ಲಿ ಹೋಗಿ ನಾವು ಅಲ್ಲಿ ಪ್ರತಿಭಟನೆಗಳನ್ನು ಮಾಡಬೇಕಾಗಿರುವ ಆರ್ ಎಸ್ ಎಸ್ ಬ್ಯಾನು ಆ ಬ್ಯಾನು ಈ ಬ್ಯಾನು ಹೋರಾಟ ಡಿಸಿ ಸಭೆ ಸಮಾರಂಭ ಅಧಿಕಾರ ನಾನ್ ಸಿಎಂ ಆಗ್ಬೇಕು ದಲಿತರು ಸಿ ಎಂ ಆಗಬೇಕು ಒಕ್ಕಲಿಗರು ಸಿ ಎಂ ಆಗಬೇಕು ಅಂತೇಳಿ ಕಚ್ಚಾಡ್ತಾ ಇರತಕ್ಕಂಥ ನಮ್ಮ ಸುತ್ತಮುತ್ತ ವ್ಯವಸ್ಥೆ ಇತ್ತ ಗಮನ ಹರಿಸ್ಬೇಕು ಚಿಕ್ಕಬಳ್ಳಾಪುರದ ಸಿಇಒ ಹಾಗೇನೆ ಬಾಗೇಪಲ್ಲಿ ತಾಲೂಕ್ ಪಂಚಾಯತಿ ಇ ಒ ಅವರು ಕಾನಗಮಾಕಲಪಲ್ಲಿ ಪಿ ಡಿ ಒ ಏನ್ ಮಾಡ್ತಾ ಇದ್ದಾರೆ ಮನವಿ ಕೊಟ್ಟು ಆರು ತಿಂಗಳಾದರೂ ಕ್ರಮ ಜರುಗಿಸ್ತಾ ಇಲ್ಲ ಜನಪ್ರತಿನಿಧಿಗಳು ಇಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ರು ಜನರ ಸಮಸ್ಯೆನ ಆಲಿಸ್ತಾ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದ ಎಂ ಪಿ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮಾತಿನ ಶೂರ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಪ್ರದೀಪ್ ಅವರು ಜಿಲ್ಲಾ ಪಂಚಾಯತಿ ಅವರು ಡಿ ಸಿ ರವೀಂದ್ರ ಅವರು ಇತ್ತ ಗಮನ ಹರಿಸಿ ಜನರ ಸಮಸ್ಯೆನ ಬಗೆಹರಿಸ್ಬೇಕು ಇಲ್ಲ ಜನ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗ್ತಾರೆ ಅನ್ನೋದಕ್ಕೆ ಕಾನಗಮಾಗಲಪಲ್ಲಿಯ ಪೆದ್ದ ತಾಂಡ ಕೆಂಪೆ ತಾಂಡ ಜನರ ಆಕ್ರೋಶವೇ ಕಾರಣ ಆದಷ್ಟು ಬೇಗ ಮೇಲಧಿಕಾರಿಗಳು ಇತ್ತ ಗಮನ ಹರಿಸ್ಲಿ ಜನರ ಸಮಸ್ಯೆ ಬಗೆಹರಿಸಲಿ ಶಶಾಂತ್ ಜೊತೆ ಸುರೇಶ್ ಬಾಬು ವಿಶ್ವಭಾರತಿ ಚಿಕ್ಕಬಳ್ಳಾಪುರ ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ಹೇಳಿ ಅಧಿಕಾರಿಗಳಿಗೆ ಹೇಳಿದಿಕ್ಕಾರೇ ಬೇಕು ಬೇಕು ಬೇಕೇ ಬೇಕು ಬೇಕು ಎಲ್ಲಿಯವರೆಗೆ ಹೋರಾಟ ಎಲ್ಲಿ ಹೋರಾಟ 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 ಅಟ್ ವಿಶ್ವಭಾರತಿ ಟ್ವೆಂಟಿ ಫೋರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ